Tumakuru ಜಿಲ್ಲಾ ಪೊಲೀಸರು ಅಕ್ರಮ ನಾಡ ಬಂದೂಕು ತಯಾರಿ ಜಾಲವನ್ನ ಪತ್ತೆ ಹಚ್ಚಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕಾಡು ಪ್ರಾಣಿ ಬೇಟೆ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದ್ರೂ ಕೂಡ ಕಾಡಂಚಿನ ಪ್ರದೇಶಗಳಲ್ಲಿ ಗುಂಡಿನ ಸದ್ದು ಕೇಳಿ ಬರ್ತಾ ಇತ್ತು. ತುಮಕೂರಿನಲ್ಲಿ ಇಂತಹ ಪ್ರಕರಣ ಕಂಡು ಬಂದಿದೆ. ಪೊಲೀಸರು ಆರು ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ. ಗುಬ್ಬಿ ತಾಲೂಕು ತಿಪಟೂರಿನ ಟಿಆರ್ ಮಧುಚಂದ್ರ, ಎಸ್ ಶಿವಕುಮಾರ, ಉದ್ದೆ ಹೊಸಕೆರೆಯ ಮಂಜುನಾಥ್, ಹಂದನಕೆರೆಯ ತಿಮ್ಮರಾಜು ಮತ್ತು ರವೀಶ್ ಎಂಬುವರನ್ನ ಬಂಧಿಸಿದ್ದಾರೆ. ಆರೋಪಿ ಮಧುಚಂದ್ರ ಎಂಬಾತ ಲೈಸೆನ್ಸ್ ಇಲ್ಲದೇನೆ ಬಂದೂಕಿನಲ್ಲಿ ಕಾಡಂಚಿನ ಪ್ರದೇಶದಲ್ಲಿ ಬೇಟೆಯಾಡ್ತಿದ್ದ ಎಂದು ತಿಳಿದು ಬಂದಿದೆ. ಈತನನ್ನ ವಿಚಾರಣೆಗೆ ಒಳಪಡಿಸಿದಾಗ ಅಕ್ರಮ ನಾಡ ಬಂದೂಕು ತಯಾರಿ ಜಾಲವೊಂದು ಬಯಲಿಗೆ ಬಂದಿದೆ. ತುಮಕೂರಿನಲ್ಲಿ ಒಂದು ಬಂದೂಕನ್ನ ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೆ ಮಾರಾಟವಾಗ್ತಾ ಇತ್ತು ಎಂದು ತಿಳಿದು ಬಂದಿದೆ. ಕಾಡು ಪ್ರಾಣಿ ಬೇಟೆ ಪ್ರಕರಣಗಳು ಕಡಿಮೆಯಾಗಿದ್ದು, ಅಲ್ಲಲ್ಲಿ ಅಕ್ರಮ ಬೇಟೆ ಮತ್ತು ಬಂದೂಕು ತಯಾರಿ ಮಾಡುವವರಿಗೆ ಈ ಪ್ರಕರಣದಿಂದ ಸ್ವಲ್ಪ ಮಟ್ಟಿಗೆ ಬಿಸಿ ತಟ್ಟದಂತಾಗಿದೆ. Tumakuru ಜಿಲ್ಲಾ ಪೊಲೀಸರು ಅಕ್ರಮ ನಾಡ ಬಂದೂಕು ತಯಾರಿ ಜಾಲವೊಂದನ್ನ ಪತ್ತೆ ಹಚ್ಚಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕಾಡು ಪ್ರಾಣಿ ಬೇಟೆ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿತ್ತು. ಆದರೂ ಕೂಡ ಕಾಡಂಚಿನ ಪ್ರದೇಶದಲ್ಲಿ ಗುಂಡಿನ ಸದ್ದು ಆಗಾಗ್ಗೆ ಕೇಳಿ ಬರ್ತಾ ಇತ್ತು. ತುಮಕೂರಿನಲ್ಲಿ ಇಂತಹ ಪ್ರಕರಣಗಳು ಕಂಡು ಬಂದಿದ್ದು, ಪೊಲೀಸರು ಈ ಸಂಬಂಧ ಆರು ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ. ಗುಬ್ಬಿ ತಾಲೂಕು ತಿಪಟೂರಿನ ಟಿಆರ್ ಮಧುಚಂದ್ರ, ಎಸ್ ಶಿವಕುಮಾರ, ಉದ್ದೆ ಹೊಸಕೆರೆಯ ಮಂಜುನಾಥ್, ಹಂದನಕೆರೆಯ ತಿಮ್ಮರಾಜು ಮತ್ತು ರವೀಶ್ ಎಂಬಾತರನ್ನ ಬಂಧಿಸಿದ್ದಾರೆ. ಆರೋಪಿ ಮಧುಚಂದ್ರ ಎಂಬಾತ ಲೈಸೆನ್ಸ್ ಇಲ್ಲದೇನೆ ಬಂದೂಕ್ನಲ್ಲಿ ಕಾಡಂಚಿನ ಪ್ರದೇಶದಲ್ಲಿ ಬೇಟೆಯಾಡ್ತಾ ಇದ್ದ ಎಂದು ತಿಳಿದು ಬಂದಿದೆ. ಈತನನ್ನ ವಿಚಾರಣೆಗೆ ಒಳಪಡಿಸಿದಾಗ ಅಕ್ರಮ ನಾಡ ಬಂದೂಕನ್ನ ತಯಾರಿ ಮಾಡ್ತಾ ಇದ್ದಂತಹ ಜಾಲವೊಂದು ಬಯಲಿಗೆ ಬಂದಿದೆ. ತುಮಕೂರಿನಲ್ಲಿ ಒಂದು ಬಂದೂಕನ್ನ ಇಪ್ಪತ್ತೈದರಿಂದ ಮೂವತ್ತು ಸಾವಿರದಷ್ಟು ಬೆಲೆಗೆ ಮಾರಾಟ ಮಾಡ್ತಾ ಇದ್ರು ಅಂತ ಅನ್ನೋ ಅಂಶ ಬೆಳಕಿಗೆ ಬಂದಿದೆ. ಕಾಡು ಪ್ರಾಣಿ ಬೇಟೆ ಪ್ರಕರಣಗಳು ಕಡಿಮೆಯಾಗಿದ್ದು, ಅಲ್ಲಲ್ಲಿ ಅಕ್ರಮ ಬೇಟೆ ಮತ್ತು ಬಂದೂಕು ತಯಾರಿ ಮಾಡೋರಿಗೆ ಈ ಪ್ರಕರಣದಿಂದ ಸ್ವಲ್ಪ ಮಟ್ಟಿಗೆ ಬಿಸಿ ತಟ್ಟಂತಾಗಿದೆ.